ತಾಲೂಕು ಆಡಳಿತದಲ್ಲಿ ಭ್ರಷ್ಟಾಚಾರ ಹಾಗೂ ಶಾಸಕರ ಅಂಗರಕ್ಷಕರ ಅತಿರೇಕದ ವಿರುದ್ಧ ಬಿಜೆಪಿ ಜನಾಂದೋಲನ ನಡೆಸಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಘೋಷಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೃಂದಾವನಹಳ್ಳಿ ಗ್ರಾಮದ ರೈತನ ಜಮೀನು ನೋಂದಣಿ ವೇಳೆ ಶಾಸಕರ ಅಂಗರಕ್ಷಕ ದೂರವಾಣಿ ಕರೆ ಮೂಲಕ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿರುವುದು ಖಂಡನೀಯ. ಅಂಗರಕ್ಷಕರು ರಕ್ಷಣೆ ನೀಡುವ ಕೆಲಸಕ್ಕೆ ಮಾತ್ರ ಸೀಮಿತವಾಗಬೇಕು. ಅಧಿಕಾರಿಗಳ ಮೇಲೆ ಪ್ರಭಾವ ಬೀರುವ ಹಕ್ಕಿಲ್ಲ. ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಲಂಚದ ದಂಧೆ ನಡೀತಾ ಇದೆ ಎಂದು ಆರೋಪಿಸಿ ಪೊಲೀಸ್ ಇಲಾಖೆ ತಕ್ಷಣ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಭ್ರಷ್ಟಾಚಾರ ನಿಲ್ಲಿಸದಿದ್ರೆ ಬಿಜೆಪಿ ಅಸಹಕಾರ ಚಳುವಳಿ ಹಮ್ಮಿಕೊಳ್ಳಲಿದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಂಡಲ ಅಧ್ಯಕ್ಷ ಸುರೇಶ್ ಸೇರಿದಂತೆ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Bureau report Mounesh Achar, NKS TV 4 Challakere.
ಇದ್ರ ಬಗ್ಗೆ ದಿವ್ಯ ಮೌನ. ಇವತ್ತು ಆ ಗನ್ಮ್ಯಾನ್ ಆಗ್ಲಿ, ಇವತ್ತು ರಾಜಾರೋಷವಾಗಿ ಅವ್ರ ಜೊತೆ ಓಡಾಡ್ತಕ್ಕಂಥದ್ದು, ಇವತ್ತು ಅವ್ರಿಗೆ ಯಾವುದೇ ರೀತಿಯ ಒಂದು ಕಡಿವಾಣ ಹಾಕ್ದಲೇ ಶಾಸಕರು ಬೇಕಾಬಿಟ್ಟಿ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಗನ್ಮ್ಯಾನ್ ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಇವತ್ತೆಲ್ಲ ಇವರೇನಾಗಿದ್ದಾರೆ, ಇವತ್ತು ಎಲ್ಲಾ ಇಲಾಖೆಯಲ್ಲೂ ಸಹ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಇವರೇ ಮೂಲ ಆಗಿದ್ದಾರೆ. ಇವತ್ತು ತಾಲೂಕು ಕಚೇರಿ ಇರ್ಬೋದು, ಒಂದು ಯಾವುದೇ ಒಬ್ಬ ರೈತ ಬಡವ ತನ್ನ ಜಮೀನನ್ನ ಮಾರಾಟ ಮಾಡಬೇಕು ಅಂದ್ರೆ ಅದಕ್ಕೆ NOC ಬೇಕು. ಅದಕ್ಕೆ ಅಲ್ಲಿ ತಾಲೂಕು ಕಚೇರಿಗಳಲ್ಲಿ ಲಕ್ಷಾಂತರ ರೂಪಾಯಿ ಲಂಚವನ್ನ ತಾಲೂಕು ಅಧಿಕಾರಿಗಳು ಕೇಳ್ತಕ್ಕಂಥದ್ದು. ಇದು ಎಲ್ಲ ಗನ್ಮ್ಯಾನ್ಗಳು ಮತ್ತು ಇವ್ರು ಇರ್ತಕ್ಕಂಥ ಚೇಲಗಳು, MLA ಚೇಲಗಳು ಈ ರೀತಿ ದಂಧೆಯನ್ನು ನಮ್ಮ ಚಳ್ಳಕೆರೆಯಲ್ಲಿ ನಡೆಸ್ತಕ್ಕಂಥದ್ದು. ಇವತ್ತು ಮರಳು ಇರ್ಬೋದು, ಮರಳು ಲೋಡ್ಗಳಿರ್ಬೋದು ಮತ್ತು ಬೇರೆ ಬೇರೆ. ಇವತ್ತು ಯಾವುದೇ ಒಂದು ನಗರಸಭೆಗೆ ನೀವು ಹೋಗ್ರಿ, ನಗರಸಭೆಗೆ ಹೋಗಿ ಒಂದು ಈ ಸೊತ್ತಾಗ್ಲಿ, ಒಂದು ಯಾವುದೇ ಒಂದು ನಗರದ ಪ್ರದೇಶದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹೋದ್ರೂ ಪ್ರತಿ ಟೇಬಲ್ಗೂ ಭ್ರಷ್ಟಾಚಾರ. ಅಲ್ಲಿ ಅವರು ಕಾಂಗ್ರೆಸ್ ಚೇಲಗಳು ಇರ್ಬೋದು, ಅವ್ರ ಹಿಂಬಾಲಕರು ಇರ್ಬೋದು, ಅಲ್ಲಿ ಪ್ರತಿ ಹಂತದಲ್ಲೂ ಇರ್ತಾರೆ. ಪ್ರತಿ ಹಂತದಲ್ಲೂ ಅವ್ರಿಗೆ ದುಡ್ಡನ್ನು ಕೊಟ್ಟರೆ ಮಾತ್ರ ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದು. ಇವತ್ತು ತಾಲೂಕು ಕಚೇರಿ, ಪೊಲೀಸ್ ಸ್ಟೇಷನ್ನು, ನಗರಸಭೆ ಇವತ್ತು ಅತ್ಯಂತ ಜನರ ಜೀವನಕ್ಕೆ ಅವಶ್ಯ. ಒಂದು ಬಡ ಕುಟುಂಬ ನಮ್ಮ ABP ಮಂಜಣ್ಣವರು ಈ ಕಡೆ ಇಲ್ಲ ಬಂದ್ರೆ ಇವತ್ತು ಏನು ಕಳೆದ 3-4 ದಿನಗಳ ಕೆಳಗಡೆ ನಮ್ಮ ವೃಂದನಹಳ್ಳಿಯ ಒಂದು ಬಡ ಕುಟುಂಬ ಇವತ್ತೇನವರು ಸರ್ವೇ ಸಾಮಾನ್ಯವಾಗಿ ಅವ್ರೇನೋ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಜಮೀನನ್ನ ಮಾರಾಟ ಮಾಡ್ಬೇಕಂತೇಳಿ ಬಂದಿರ್ತಾರೆ. ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರು ಕಷ್ಟಗಳು, ಅವರು ಬಹಳಷ್ಟು ಸಮಸ್ಯೆಗಳು ಇರ್ತವೆ. ಹಾಗಾಗಿನೇ ಒಬ್ಬ ಕಷ್ಟದಲ್ಲಿದ್ದಾಗನೇ ಒಬ್ಬ ಜಮೀನನ್ನು ಮಾರಾಟ ಮಾಡಿ ತನ್ನ ಕಷ್ಟಗಳನ್ನ ತೀರಿಸ್ಕೊಳ್ಳೋಕ್ಕೆ, ತಮಗೇನೋ ಕಾರ್ಯಗಳನ್ನ ಮುನ್ನಡೆಸಲಿಕ್ಕೆ ಆ ಜಮೀನನ್ನು ಮಾರಾಟ ಮಾಡ್ತಕ್ಕಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಸಬ್ ರಿಜಿಸ್ಟರ್ಗೆ ಟೈಮು ಸಹ ನಿಗದಿಯಾಗಿರ್ತಕ್ಕಂಥದ್ದು, ಆ ಒಂದು ನಿಗದಿತ ಸಮಯಕ್ಕೆ ಆ ಕುಟುಂಬ ಬಂದಿರತಕ್ಕಂಥದ್ದು. ಆದರೆ ಇವತ್ತು ಸಬ್ ರಿಜಿಸ್ಟರ್ ಅಂದರೆ ಇವತ್ತು ಆ ಸ್ವತ್ತು ಅವನು ಪರಮಾಧಿಕಾರ, ಅವನು ಬೇಕಾದರೆ ಅವನು ಉಪಯೋಗಿಸ್ಕೊಬೋದು, ಇಲ್ಲಾಂದರೆ ಮಾರ್ಬೋದು. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಒಬ್ಬ ಸಾಮಾನ್ಯ, ಇವತ್ತು ಡಾಕ್ಟರ್ BR Ambedkar ಅವರು ನಮ್ಗೆ ಸಂವಿಧಾನ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅಂಥ ಹಕ್ಕಲ್ಲಿ ಇವತ್ತು ಅವ್ರಿಗೆ ಸ್ವತಂತ್ರ ಇದೆ. ಅವನ ತೀರ್ಮಾನವನ್ನು ತಗೊಳ್ತಕ್ಕಂಥ ಅವನ ಪರ್ಸ್ನಲ್ ಇದು ಒಂದು ಕೌಟುಂಬಿಕ ಜೀವನದ ಒಂದು ತೀರ್ಮಾನ ಇದು. ಇದು ಯಾವುದೇ ಒಂದು ರಾಜಕೀಯವಾಗಲಿ ಯಾವುದೇ ಅದು ಸಹ ಅದರಲ್ಲಿ ಒಳ ನುಸುಳ್ತಕ್ಕಂಥ ಪ್ರಮೇಯವೇ ಇಲ್ಲ. ಅವನ ಒಂದು ನಮ್ಮ ಸಂವಿಧಾನನೇ ಅವನಿಗೆ ಅಧಿಕಾರವನ್ನು ಕೊಟ್ಟಿದೆ. ಅಂಬೇಡ್ಕರ್ ಅವರೇ ಸಂವಿಧಾನ ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು, ಅಧಿಕಾರವನ್ನು ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಇದ್ದಾನೆ. ಆದರೆ ಅಂಥ ಒಂದು ಅಧಿಕಾರವನ್ನು ಕಸಿತಕ್ಕಂಥ, ಹತ್ತಿಕ್ತಕ್ಕಂಥ ಕೆಲಸ ನಮ್ಮ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದೆ. ನಾನು ಕೇಳ್ತಕ್ಕಂಥ ಪ್ರಶ್ನೆ ಇಷ್ಟೇನೆ, ಇವತ್ತು ಒಬ್ಬ ಬಡವ ಇರ್ಬೋದು, ಯಾರೇ ಒಬ್ಬ ಸಾಮಾನ್ಯ ಪ್ರಜೆ ತನಗೆ ಸೇರ್ತಕ್ಕಂಥ ಸ್ವತ್ತನ್ನು ಕಾನೂನು ರೀತಿಯಾಗಿ ಮಾರಾಟ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು. ಅದಕ್ಕೆ ತಹಸೀಲ್ದಾರ್ ಅವರು NOC ಕೊಟ್ಟಿರ್ತಾರೆ, ಅದಕ್ಕೆ ಸಂಪೂರ್ಣವಾಗಿ ಸಬ್ ರಿಜಿಸ್ಟ್ರಲ್ಲಿ ಅದು ಮಾರಾಟ ಆಗ್ಬೋದು ಅಂತ ಎಲ್ಲ ದಾಖಲಾತಿ ಪರಿಶೀಲನೆ ಆದಮೇಲೆ ಇದು ಮಾರಾಟಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಎಲ್ಲ ಅಧಿಕಾರಿಗಳು ದೃಢೀಕರಿಸಿ ಅದು ಮಾರಾಟಕ್ಕೆ ಹಂತಕ್ಕೆ ಬಂದಾಗ ಯಾವ ಇದರಲ್ಲಿ ಕಾನೂನಿದೆ, ಯಾವ ಅಧಿಕಾರ ಇದೆ, ಅದನ್ನು ನಿಲ್ಲಿಸಲಿಕ್ಕೆ ಯಾರಿಗೆ ಅಧಿಕಾರ ಇದೆ? ಈಗ ತಗೊಂಡವರು ರೆಡಿ ಇದ್ದಾರೆ, ಕೊಡೋರು ರೆಡಿ ಇದ್ದಾರೆ. ಆದರೆ ಇಲ್ಲಿ ಏನಾಗ್ತದೆ ಅಂದರೆ ರಾಜಕೀಯ ದುರುದ್ದೇಶ. ಇವತ್ತು ಶಾಸಕರ ಗನ್ಮ್ಯಾನ್ ನೇರವಾಗಿ ಅಧಿಕಾರಿಗಳು ಹೇಳ್ತಾರೆ, ಇವತ್ತು ಶಾಸಕರ ಗನ್ಮ್ಯಾನ್ ನಮಗೆ ಫೋನ್ ಮಾಡಿ ಈ ಮಾರಾಟ ಮಾಡಬಾರ್ದು ಅಂದರೆ ಮುಂದಿನ ದಿನಮಾನದಲ್ಲಿ ಇವತ್ತು ಚಳ್ಳಕೆರೆ ಪರಿಸ್ಥಿತಿ ಏನಾಗಿದೆ ಅಂದರೆ, ಇವತ್ತು ಶಾಸಕರು ನಮಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ತೋರಿಸಿ ಅಭಿವೃದ್ಧಿ ಅಂತ ತೋರಿಸ್ತಾ ಇದ್ದಾರೆ. ಆದರೆ ಅಭಿವೃದ್ಧಿ ಹಿಂದೆ ಆ ಬಿಲ್ಡಿಂಗಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ನಮಗೆ ಜನಗಳಿಗೆ ಕಾಣ್ತಾ ಇಲ್ಲ. ಇವತ್ತು ಬಿಲ್ಡಿಂಗ್ಗಳು ಏನೋ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ, ನೂರಾರು ಕೋಟಿ ಬಿಲ್ಡಿಂಗ್ಗಳು ಕಾಣ್ತಾ ಇದೆ. ಆದರೆ ಬಿಲ್ಡಿಂಗಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ ಇವತ್ತು ಜನರ ಕಣ್ಣಿಗೆ ಕಾಣ್ತಾ ಇಲ್ಲ. ಇವತ್ತು ಏನಕ್ಕೆ ಒಬ್ಬ ಬಡ ಕುಟುಂಬ ಅವ್ರು ಮಾರಾಟ ಮಾಡಲನ್ನ ತಡಿಲಿಕ್ಕೆ ಒಬ್ಬ MLA gunman phone ಮಾಡಿ ತಡಿತಾನೆ ಅಂದ್ರೆ, ಇವತ್ತು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಬಡವ ರೈತ ಬದುಕಲಿಕ್ಕೆ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವನಿಗೆ ಅವನ ಹಕ್ಕನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ ಶಾಸಕರ ಗನ್ಮ್ಯಾನ್ ಮಾಡಿರ್ತಕ್ಕಂಥದ್ದು. ಈ ಒಂದು ಗನ್ಮ್ಯಾನ್ನ ಕೆಲಸಕ್ಕೆ ಇವತ್ತು ಜನಸಾಮಾನ್ಯರು ಬಹಳಷ್ಟು ವಿರೋಧ ಮಾಡಿದ್ರು. ಆ ಬಡ ಕುಟುಂಬ ಅಲ್ಲೇ ಆಫೀಸಲ್ಲಿ ಬೆಂಕಿ ಹಚ್ಕೊಂಡು ಸಾಯ್ತಕ್ಕಂಥ ಒಂದು ಬೆದರಿಕೆ ಒಡ್ಡಿದ ಮೇಲೆ ಆ ಒಂದು ಪರಿಸ್ಥಿತಿ ಅಷ್ಟು ಅಷ್ಟು ಹಂತಕ್ಕೆ ಹೋಗಿತ್ತು, ಅಷ್ಟು ಒಂದು ದೊಡ್ಡ ಹಂತಕ್ಕೆ ಹೋಗಿ ಇವತ್ತು ಅದು ತಲುಪಿರ್ತಕ್ಕಂಥದ್ದು. ಇಡೀ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬಡವರೇನಿದ್ದಾರೆ, ರೈತರೇನಿದ್ದಾರೆ, ಇವತ್ತು ಸಂಪೂರ್ಣವಾಗಿ ಈ ಒಂದು ಜನಸಾಮಾನ್ಯರು ಈ ಒಂದು ಕೃತ್ಯವನ್ನು ಖಂಡಿಸ್ತಾರೆ. ಶಾಸಕರೊಬ್ಬ ಗನ್ಮ್ಯಾನ್ ಈ ರೀತಿ ಮಾಡಿರ್ತಕ್ಕಂಥದ್ದು. ಆಮೇಲೆ ನಮ್ಮ ಶಾಸಕರು ಇದ್ರ ಬಗ್ಗೆ ದಿವ್ಯ ಮೌನ.
ಇವತ್ತು ಆ ಗನ್ಮ್ಯಾನ್ ಆಗಲಿ ಇವತ್ತು ರಾಜಾರೋಷವಾಗಿ ಅವ್ರ ಜೊತೆ ಓಡಾಡ್ತಕ್ಕಂಥದ್ದು, ಇವತ್ತು ಅವ್ರಿಗೆ ಯಾವುದೇ ರೀತಿಯ ಒಂದು ಕಡಿವಾಣ ಹಾಕ್ದಲೇ ಶಾಸಕರು ಬೇಕಾಬಿಟ್ಟಿ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಗನ್ಮ್ಯಾನ್ ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಇವತ್ತೆಲ್ಲ ಇವರೇನಾಗಿದ್ದಾರೆ, ಇವತ್ತು ಎಲ್ಲ ಇಲಾಖೆಯಲ್ಲೂ ಸಹ ಭ್ರಷ್ಟಾಚಾರ ಮಾಡಲಿಕ್ಕೆ ಇವರೇ ಮೂಲ ಆಗಿದ್ದಾರೆ. ಇವತ್ತು ತಾಲೂಕು ಕಚೇರಿ ಇರ್ಬೋದು, ಒಂದು ಯಾವುದೇ ಒಬ್ಬ ರೈತ ಬಡವ ತನ್ನ ಜಮೀನನ್ನು ಮಾರಾಟ ಮಾಡಬೇಕು ಅಂದರೆ ಅದಕ್ಕೆ NOC ಬೇಕು. ಕೆಲಸ ಕಾರ್ಯಗಳನ್ನ ಯಾವುದೇ ಒಂದು ಲಂಚಗುಂಡಿತನದಿಂದ ಯಾವುದೇ ಒಂದು ಇದರಲ್ಲಿ ಮಾಡ್ದೇ ನೀವು ನೇರವಾಗಿ ಜನರಿಗೆ ಸ್ಪಂದಿಸಬೇಕು ಅಂತ ತಮ್ಮಲ್ಲಿ ಆಗ್ರಹವನ್ನು ಮಾಡ್ತೇನೆ. ಮುಂದಿನ ದಿನಮಾನದಲ್ಲಿ ಏನನ್ನ ಇಲ್ಲಿನ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, EO ಇರ್ಬೋದು, ಮತ್ತೆ ವೈದ್ಯಾಧಿಕಾರಿಗಳು ಇರ್ಬೋದು, ಯಾವುದೇ ಇಲಾಖೆ ಅಧಿಕಾರಿಗಳು ಇರ್ಬೋದು, ದಯಮಾಡಿ ಬರ್ತಕ್ಕಂಥ ಬಡವರಿಗೆ ನೀವು ಯಾವುದೇ ರೀತಿಯಲ್ಲಿ ಸರಿಯಾಗಿ ಸ್ಪಂದಿಸದೇ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿಯ ನಾವು ಮುಖಂಡರುಗಳು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಾಸಕರು ಮತ್ತೆ ಇನ್ನೊಂದು ವಿಶೇಷವಾಗಿ ಇವತ್ತು ಏನು ರೈತರಿದ್ದಾರೆ, ಇವತ್ತು ರೈತರು ಇವತ್ತಿಗೆ ನಾವು ಬಡ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ TCಗಳನ್ನ ಕೊಡ್ತಕ್ಕಂಥದ್ದು. ಆದ್ರೆ ಇವತ್ತು ಸರ್ಕಾರಿ ವೆಚ್ಚ ಏನಿದೆ ಅದಕ್ಕಿಂತ ಅಧಿಕವಾಗಿ ಲಕ್ಷ 2 ಲಕ್ಷಕ್ಕೆ ಅಧಿಕವಾಗಿ ನಾವು ಲಂಚವನ್ನು ಕೊಟ್ಟು ರೈತರು ಇವತ್ತು TCಗಳನ್ನ ಹಾಕ್ಸ್ಕೊಬೇಕಾಗ್ತದೆ. ಹಾಗಾಗಿ ಇಷ್ಟು ಮೊತ್ತ ಯಾಕೆ ಕೊಡಬೇಕು? ಇವಾಗ ಸರ್ಕಾರದಿಂದ ಏನಿದೆಯೋ ಅಷ್ಟು ಕೊಟ್ಟು ನಾವು TCಗಳನ್ನ ನಾವು ಹಾಕ್ಸ್ಕೊಬೇಕು. ಆದ್ರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತೊಂದು ಗಂಗಾ ಕಲ್ಯಾಣಿ ಯೋಜನೆ ನಾವು ಮಂಜೂರಾತಿಗೂ ಲಂಚ ಕೊಡಬೇಕು ಮತ್ತು TCನ ನಮ್ಮ ರೈತರು, ಬಡ ರೈತರಿಗಂತಾನೆ ಗಂಗಾ ಕಲ್ಯಾಣಿ ಯೋಜನೆಗಳು TCಗಳು ಕೊಡೋದು. ಅವರಲ್ಲೂ ನೀವು ಲಕ್ಷ 2 ಲಕ್ಷ ವಸೂಲಿ ಮಾಡಿ ಭ್ರಷ್ಟಾಚಾರದ ಪರಮಾವಧಿಗೆ ಈ ಸರ್ಕಾರ, ಅದು ವಿಶೇಷವಾಗಿ ಚಳ್ಳಕೆರೆ ನಗರದ ನಮ್ಮ ಶಾಸಕರ ಅವಧಿಯಲ್ಲಿ ಪಾಪ ಅವ್ರಿಗೆ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ಪಾಪ ಗನ್ಮ್ಯಾನ್ಗಳು ಅವ್ರಿರ್ತಕ್ಕಂಥ ಹಿಂದಿರ್ತಕ್ಕಂಥ ಅವ್ರೇನು ಚೇಲಗಳಂತೀರ ಚಮಚಗಳಂತೀರ ಗೊತ್ತಿಲ್ಲ, ಅವ್ರ ಹಿಂಬಾಲಕರಿಂದ ಇವತ್ತು ಸಂಪೂರ್ಣವಾಗಿ ಭ್ರಷ್ಟಾಚಾರ ಚಳ್ಳಕೆರೆ ನಗರದಲ್ಲಿ ಆಗ್ತಕ್ಕಂಥದ್ದು. ಹಾಗಾಗಿ ಸನ್ಮಾನ್ಯ ಶಾಸಕರು ರಘುಮೂರ್ತಿ ಅವ್ರಿಗೆ ನಾವು ಹೇಳೋದಿಷ್ಟೇನೆ, ಮುಂದಿನ ದಿನಮಾನದಲ್ಲಿ ನಗರದ ಕಾನೂನು ಸುವ್ಯವಸ್ಥೆನ ತಾವು ಕಾಪಾಡಬೇಕಾಗ್ತದೆ. ಆಡಗಲೇ ಮನೆಗಳಿಗೆ ನುಗ್ಗಿ ಕಳ್ತನಗಳಾಗ್ತವೆ, ವೆಹಿಕಲ್ ಕಳ್ತನಗಳಾಗ್ತಕ್ಕಂಥದ್ದು, ಇವತ್ತು ಕೃಷಿ ಇಲಾಖೆಯಲ್ಲಿ ಬಡವರು ಏನೋ ಒಂದು ಉಪಯೋಗ ತಗೊಂಡ್ರು ಅದಕ್ಕೆ ಲಂಚವನ್ನು ಪಡಿತಕ್ಕಂಥದ್ದು, ಇವತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಒಬ್ಬ ಬಡ ರೈತ ತನ್ನ ಜಮೀನನ್ನ ಮಾರಾಟ ಮಾಡ್ಬೇಕು, NOC ಬೇಕು ಅಂದ್ರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನ ಕೊಡ್ತಕ್ಕಂಥದ್ದು. ಹಾಗೆ ಇವತ್ತು ನಮ್ಮ ಹಾಸ್ಪಿಟಲ್ಗಳಲ್ಲಿ ಸರಿಯಾದ ವೈದ್ಯಕೀಯ ಚಿಕಿತ್ಸೆಗಳು ಇರ್ತಕ್ಕಂಥದ್ದು, ಮಾತ್ರೆಗಳು ಸರಿಯಾಗಿ ಸಿಗ್ತಾ ಇಲ್ಲ ನಮ್ಮ ಬಡ ರೋಗಿಗಳಿಗೆ. ಹಾಗಾಗಿ ಇನ್ನು ಅನೇಕ ವಿಚಾರಗಳು ಇವತ್ತು ನಗರಸಭೆಯಲ್ಲಿ ಒಂದು ಈಸೊತ್ತು ತಗೊಬೇಕಂದ್ರೂ ವರ್ಷಾನುಗಟ್ಟಲೆ ನಾವು ಓಡಾಡಬೇಕಾಗ್ತದೆ. ಓಡಾಡಿ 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 ನಮ್ಮ ಚಪ್ಪಲಿ ಸವಿಬೇಕು ಇಲ್ಲ ಕಾಲು ಸವಿಬೇಕು ಬಿಟ್ರೆ ನಮ್ಮ ಕೆಲಸ ಕಾರ್ಯಗಳು ಚಳ್ಳಕೆರೆ ನಗರದಲ್ಲಿ ಆಗ್ತಾನೆ ಇಲ್ಲ. ಯಾವ ಅಧಿಕಾರಿಗಳನ್ನು ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾನೆ ಇಲ್ಲ. ಸನ್ಮಾನ್ಯ ಶಾಸಕರು ಎಚ್ಚೆತ್ಕೊಂಡು ದಯಮಾಡಿ ನಿಮ್ಮ ಅಧಿಕಾರಿಗಳಿಗೆ ನೀವು ತರಾಟೆ ತಗೊಂಡು ಬಡವರ ಕೆಲಸವನ್ನು ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸ್ವಾಮಿ, ನೀವು ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ತೋರಿಸಿ ನಾನು ಬಿಲ್ಡಿಂಗ್ ಕಟ್ಟಿದ್ದೀನಿ, ಆ ಬಿಲ್ಡಿಂಗ್ ನಲ್ಲಿ ತೋರಿಸಿ ನಮ್ಗೆ ಅಭಿವೃದ್ಧಿ ಮಾಡಿದ್ದೀನಿ ಅಂತ ನಮ್ಗೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸವನ್ನ ದಯಮಾಡಿ ಮಾಡಬೇಡ್ರಿ. ಬಡವರಿಗೆ ಇವತ್ತು ಎಷ್ಟು ಬಡವ ಜನರ ನಮಗೆ ಬರ್ತಕ್ಕಂಥದ್ದು, ಆದರೂ ಸಹ ಅಲ್ಲಿ ಸರಿಯಾದ ವೈದ್ಯಕೀಯ ಸಲಕರಣೆಗಳು ಇಲ್ಲ. ಇವತ್ತು ಅಲ್ಲಿ ಡಯಾಲಿಸಿಸ್ ಕೇಂದ್ರದಲ್ಲೂ ಸಹ ಬಹಳಷ್ಟು ಅವ್ಯವಸ್ಥೆ ನಮ್ಮ ರೋಗಿಗಳು ಅನುಭವಿಸ್ತಕ್ಕಂಥದ್ದು. ಮತ್ತು ಔಷಧಿಗಳು ನಮಗೆ ಕೇಳಲಿಕ್ಕೆ, ಶಾಸಕರನ್ನ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ಬಡ ರೋಗಿಗಳಿಗೆ ಈ ವರ್ಷದ ಸಾಲಲ್ಲಿ ಎಷ್ಟು ನಿಮ್ಗೆ ಔಷಧಿಗಳು ಅವಶ್ಯಕತೆ ಇತ್ತು, ನೀವು ಎಷ್ಟು ಬಂದಿದ್ದಾವೆ. ಇವತ್ತು ಬಡ ರೋಗಿಗಳು ಅಲ್ಲಿ ತೋರಿಸ್ಕೊಂಡ್ರು ಇವತ್ತು ಹೊರಗಡೆ ಹೋಗಿ ಔಷಧಿಗಳು ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಚಳ್ಳಕೆರೆ ನಗರದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಇವತ್ತು ಚಳ್ಳಕೆರೆ ನಗರದಲ್ಲಿ ವಿಶೇಷವಾಗಿ ನಾನು ಪ್ರಸ್ತಾಪ ಮಾಡಬೇಕಾಗಿರ್ತಕ್ಕಂಥದ್ದು, ಇವತ್ತು ನಾವು ಚಳ್ಳಕೆರೆ ನಗರದನ್ನು ಬಹಳಷ್ಟು ವರ್ಷಗಳಿಂದ ನೋಡಿದ್ವಿ. ಆದರೆ ಇವತ್ತು ಚಳ್ಳಕೆರೆ ನಗರದಲ್ಲಿ ಆಡಗಲೆ ಮಧ್ಯಾಹ್ನ 12ರಿಂದ 1 ಗಂಟೆ ಸಮಯದಲ್ಲಿ ಕಳ್ಳರು ರಾಜಾರೋಷವಾಗಿ ಉತ್ತಮಸ್ಥರ ಮನೆಗೆ ಹೋಗಿ ಕಳ್ತನ ಮಾಡ್ತಕ್ಕಂಥ ಚರಿತ್ರೆ ವಿಷಯಗಳು, ಘಟನೆಗಳು ನಮ್ಮ ಜೀವನಮಾನದಲ್ಲಿ ನಾವು ನೋಡಿರ್ಲಿಲ್ಲ. ಆದರೆ ಸನ್ಮಾನ್ಯ ಶ್ರೀ ಅಭಿವೃದ್ಧಿಯ ಹರಿಕಾರ ರಘುಮೂರ್ತಿ ಅವರ ಕಾಲಘಟ್ಟದಲ್ಲಿ ಚಳ್ಳಕೆರೆ ನಗರದ ವರ್ತಕರು ಇರ್ಬೋದು, ಉತ್ತಮಸ್ಥರು ಇರ್ಬೋದು, ಯಾರು ಸಹ ಧೈರ್ಯವಾಗಿ ಮಧ್ಯಾಹ್ನ 12-1 ಗಂಟೆಯಲ್ಲೂ ಸಹ ಜೀವನ ಮಾಡ್ತಕ್ಕಂಥದ್ದು ಕಷ್ಟ ಆಗಿದೆ. ಯಾಕೆಂದ್ರೆ ಬಹಳಷ್ಟು ಪ್ರಕರಣಗಳು ಇವತ್ತು ನೀವು ಕುಬೇರ್ ನಗರಕ್ಕೆ ಹೋಗ್ರಿ, ಅಲ್ಲಿರ್ತಕ್ಕಂಥ ಸಮಾಜಗಳು ಅವ್ರನ್ನ ಕೇಳ್ರಿ. ಇವತ್ತು ಆ ವೈಶ್ಯ ಸಂಘ ಇವತ್ತು ಶೆಟ್ರುಗಳು ಮನೆಗೊಳಗೆ ನೇರವಾಗಿ ನುಗ್ಗಿ ಮಧ್ಯಾಹ್ನ 12-1 ಗಂಟೆಗೆ ಇವತ್ತು ಕಳ್ಳರುಗಳು ನೇರವಾಗಿ ಮನೆಗಳು ನುಗ್ಗಿ ಅವ್ರನ್ನ ಎದುರಿಸಿ ಬೆದರಿಸಿ ಹಣಗಳನ್ನು ದೋಚನೆ ಮಾಡ್ತಕ್ಕಂಥ.